ನಮಸ್ಕಾರ ಪ್ರೀತಿಯ ಪ್ರೇಕ್ಷಕರೇ. ಇಂದಿನ ಪ್ರಶ್ನೆ ಕೇವಲ ಕುತೂಹಲವಲ್ಲ, ಬದಲಿಗೆ ಮಾನವೀಯತೆ, ಜಾಣ್ಮೆ ಮತ್ತು ಅರ್ಥಪೂರ್ಣ ಬದುಕಿನ ಕುರಿತು ಆಳವಾಗಿ ಯೋಚಿಸಲು ನಂಗೆ ಅವಕಾಶ ನೀಡಿದಂತಾಗಿದೆ. ನೋಡಿ, ಕೆಲವರಿಗೆ ಕೈ ಇಲ್ಲ, ಕಾಲು ಇಲ್ಲ, ಕಣ್ಣು ಇಲ್ಲ. ಕೆಲವರಿಗೆ ದೇಹದ ಚಲನೆ ಸಡಿಲ. ಕೆಲವು ಜನರು ವಿಕಲಾಂಗರಾಗಿದ್ದಾರೆ, ಮದುವೆಯಾಗಿಲ್ಲ, ಸಿಂಗಲ್ ಆಗಿ ಜೀವನ ಕಳೆಯುತ್ತಿದ್ದಾರೆ. ಆದರೆ ಅವರಲ್ಲಿ ಸೆಕ್ಸ್ ಡಿಸೈರ್ ಬರುತ್ತದೇನೋ? ಅವರು ಅದನ್ನು ಹೇಗೆ ನಿಯಂತ್ರಿಸುತ್ತಾರೆ ಅನ್ನೋದು ಜನರ ಸಾಮಾನ್ಯ ಪ್ರಶ್ನೆ. ಮೊದಲು ಒಂದು ಸತ್ಯ ಮಾತು ಹೇಳ್ತೀನಿ. ಸೆಕ್ಸ್ ಡಿಸೈರ್ ಅಂದ್ರೆ ಲೈಂಗಿಕ ಆಸೆ. ಇದು ಮಾನವ ದೇಹದ ನೈಸರ್ಗಿಕ ಭಾಗ. ಯಾವ ವ್ಯಕ್ತಿಗೂ ಅವರು ಶಾರೀರಿಕವಾಗಿ ಯಾವ ಸ್ಥಿತಿಯಲ್ಲಿರಲಿ ಈ ಭಾವನೆಗಳು ಬರಬಹುದು. ಆದರೆ ಎಲ್ಲರಲ್ಲೂ ಅದನ್ನು ಹೇಗೆ ನೋಡಿಕೊಳ್ಳುತ್ತಾರೆ ಅನ್ನೋದು ಬೇರೆಯೇ ವಿಷಯ. ಹೆಚ್ಚು ಜನರು ತಮ್ಮ ಲೈಂಗಿಕ ಆಸೆಗಳನ್ನು ತಾವು ತಾವೇ ಅರ್ಥ ಮಾಡಿಕೊಳ್ಳುತ್ತಾರೆ. ಕೆಲವರು ಧ್ಯಾನ, ಸಂಯಮ, ಮನಸ್ಸಿನ ಬದಲಾಗುವತೆ ಮೂಲಕ ನಿಯಂತ್ರಿಸುತ್ತಾರೆ. ಕೆಲವರು ಕಲೆಯ ಮೂಲಕ, ಹಾಡು, ಬರಹ, ಚಿತ್ರಕಲೆ ಅಥವಾ ದೇವರ ಧ್ಯಾನದಿಂದಾಗಿ ತಮ್ಮ ಮನಸ್ಸನ್ನು ಮತ್ತೊಂದಕ್ಕೆ ತಿರುಗಿಸುತ್ತಾರೆ. ಇದರಲ್ಲಿ ಪ್ರಮುಖವಾದ ಅಂಶ ಮನುಷ್ಯನ ಮೈಂಡ್ ಸೆಟ್. ಯಾರಾದರೂ ಶಾರೀರಿಕವಾಗಿ ಬಲಹೀನರಾದರೆ ಅದು ಸೆಕ್ಸ್ ತ್ಯಾಗಕ್ಕೆ ಕಾರಣವಲ್ಲ. ಅವರಿಗೂ ತಕ್ಕಾದ ರೀತಿಯಲ್ಲಿ ಸಂತೋಷ, ಹಂಬಲ ಅಥವಾ ಸೆಕ್ಸ್ ಎಂಬ ಭಾವನೆ ಇರಬಹುದು. ಆದರೆ ಸಮಾಜದಂತೆ ಹೊರಗೆ ತೋರಿಸುವುದು ಇಲ್ಲ ಅಥವಾ ಅದನ್ನು ನಿಯಂತ್ರಣದಲ್ಲಿಡೋದು ಕಲಿತಿರುತ್ತಾರೆ. ಅಲ್ಲದೆ ಕೆಲವರು ಶಾರೀರಿಕ ಸಂಪರ್ಕವಿಲ್ಲದ ಲೈಂಗಿಕತೆಯ ಬಗೆಗೂ ಅರಿವಾಗಿರುತ್ತದೆ. ಅದು ಭಾವನಾತ್ಮಕ ಸಂಬಂಧ, ಮಾತುಕತೆ, ಬೌದ್ಧಿಕ ಸಂಪರ್ಕ ಅಥವಾ ಕಲ್ಪನೆಯ ಮೂಲಕ ನಡೆಯಬಹುದು. ಹಲವಾರು ವ್ಯಕ್ತಿಗಳು, ವಿಶೇಷವಾಗಿ ವಿಕಲಚೇತನರು ಅಥವಾ ವೃದ್ಧರು, ತಮ್ಮ ಜೀವನವನ್ನು ಪರಿಪೂರ್ಣವಾಗಿಯೇ ಸಾಗಿಸುತ್ತಿದ್ದಾರೆ, ಏಕೆಂದರೆ ಅವರು ತಮ್ಮ ಭಾವನೆಗಳನ್ನು ದಾರಿತಪ್ಪದಂತೆ ಬಳಸುವ ಶಕ್ತಿ ಗಳಿಸಿದ್ದಾರೆ. ಅವರಲ್ಲಿ ಸಹ ಇಚ್ಛೆ ಇರುತ್ತದೆ, ಆದರೆ ಅದನ್ನು ಅವರು ತಮ್ಮ ವ್ಯಕ್ತಿತ್ವದ ಒಂದು ಭಾಗವಾಗಿ ಬದಲಾಯಿಸಿದ್ದಾರೆ. ಕೆಲವೊಮ್ಮೆ ತಮ್ಮ ಆರೈಕೆದಾರರ ಜೊತೆ ಮಾತನಾಡುತ್ತಾರೆ, ಕೌನ್ಸೆಲಿಂಗ್ ಪಡೆಯುತ್ತಾರೆ ಅಥವಾ ಆತ್ಮ ನಿಯಂತ್ರಣ ಸಾಧನೆ ಮಾಡಿರುತ್ತಾರೆ. ಕೊನೆಗೆ ಹೇಳ್ಬೇಕಾದ್ದೇನೆಂದರೆ, ಈ ಮನುಷ್ಯನ ಸೆಕ್ಸ್ ಡಿಸೈರ್ ಕೇವಲ ದೇಹದ ವಿಷಯ ಅಲ್ಲ, ಅದು ಮನಸ್ಸಿನ, ಎಮೋಷನ್ಗಳ, ಭಾವನೆಗಳ ವಿಷಯ. ಕೆಲವರು ಇದನ್ನು ಬೌದ್ಧಿಕ ಶಕ್ತಿ ಮೂಲಕ ನಿಯಂತ್ರಿಸುತ್ತಾರೆ, ಕೆಲವರು ಧಾರ್ಮಿಕತೆ ಅಥವಾ ಜ್ಞಾನದಿಂದ. ಅದೇ ನಿಜವಾದ ಮಾನಸಿಕ ಶಕ್ತಿ. ನಿಮಗೂ ಇಂಥ ವಿಚಾರಗಳ ಬಗ್ಗೆ ಕುತೂಹಲ ಇದ್ರೆ ಹತ್ತಿರ ಬನ್ನಿ, ಈ ಚಾನೆಲ್ನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರಶ್ನೆಗಳನ್ನು ಕಾಮೆಂಟ್ನಲ್ಲಿ ಬರೆದಿ, ನಾನು ಖಂಡಿತ ಉತ್ತರ ಕೊಡ್ತೀನಿ. ನಿಮ್ಮ ಮನಸ್ಸಿಗೆ ಸ್ಪರ್ಶಿಸುವ ಮಾತುಗಳಿಗಾಗಿ ಚಾನೆಲ್ ಜೊತೆಯಲ್ಲಿ ಇರಿ.